ತಿರ್ಕಪ್ಪ, ಈ ಹುಡುಗಿದು ಮಹಾತ್ಮೆ ಕೇಳಿದೆ ಅಂದ್ರ ಹುಚ್ಚಾಕಿಲ್ಲ ನೀನ.
ಹಾಗೆ ಬಿಟ್ಟೇನ್ ಬಿಡ್ರಿ ಗೌಡ್ರೆ, ಮತ್ ಹೊಸ್ದಾಗಿ ಆಗಾದ್ರಾಗ ಏನೈತಿ?
ತಿರ್ಕಪ್ಪ, ಈ ಕನ್ಯೆ ಐತಲ್ಲ, ಮೂರ್ ತಲಿ ಒಂದ ದೇಹ ಐತಂತ.
ಮೂರ್ ತೆಲಿರೆ ಒಂದ ದೇಹ?
ಅದು ಏನಂದ್ರ ಮೂರ್ ತಲಿ ಎರಡು ಹೊಟ್ಟಿ.
ಮೂರ್ ತಲಿ ಎರಡು ಹೊಟ್ಟಿ. ಆ
ತಡಿಯಾ ತಿರ್ಕಪ್ಪ, ಪೂರ್ತಿ ಹೇಳೋ ಮಟ ಕೇಳ. ಈ ಗೌಡ ಬರೇ ಊರು ಹಾಳ್ ಮಾಡ್ತಾನ ಅನ್ಕೊಂಡಿದ್ದೆ. ಹ, ಮ್ಯಾನುಫ್ಯಾಕ್ಚರ್ ಡಿಫೆಕ್ಟ್ ಆಗಿದ್ವು, ವರ ಕನ್ಯನು ಮಾಡ್ತಾನಂತ ಇವತ್ತ ಗೊತ್ತಾತ.
ಮೂರ್ ತಲಿ ಕನ್ನೆ ಇಲ್ಲೋಡ, ನನಗ್ ಬರೋ ಚೇಟಿಗೆ ಈ ಗೌಡನ್ ತಲಿನ ಮೂರ್ ಹೋಳ ಮಾಡಂಗಾಗೈತಿ. ಅಲ್ರಿ ಗೌಡ್ರ, ಮೂರ್ ತಲಿಗೆ ಎರಡ್ ಹೊಟ್ಟಿ ಹೆಂಗ್ರಿ?
ಮೂರು ತಲಿಗೆ ಎರಡ್ ಹೊಟ್ಟಿ, ಎರಡ್ ಹೊಟ್ಟಿಗೆ ಎರಡ್ ಕಾಲ. ಗೌಡ್ರ ಕೈ ಏಸದಾವ್ರಿ? ನಮ್ ತಿರ್ಕಪ್ಪಿನ ನಸೀಬ್ರಿ, ಕೈ ಮೂರ್ ಅದಾವ್ರಿ.
ಚಲೋ ಆತ್ ಬಿಡ್ರಿ, ತಲಿಗೊಂದ್ ಕೈ ಅದಾವಲ್ರಿ.
ಅದ ಅಂತ ನಾನು.
ಇವ್ರವ್ರ ಇವ್ರು ಇವ್ರ ಹೆಂಡ್ರನ್ನ ಬಿಡಿಸಿ ಆಕಿನ್ನ ಇವ್ರಿಗೆ ಮದ್ವಿ ಮಾಡ್ಬೇಕ. ಎರಡು ಮಂದಿ ವಯಸ್ಸುಗಳದಾರ ಹಡಬಿಟ್ಟಿ ಮಕ್ಳು. ಹಾ, ನನ್ನೇನು ಮನುಷ್ಯನ ಮಾಡ್ಯಾರೋ ಏನ್ ಯಾವ್ದಾರ ಪ್ರಾಣಿ ಮಾಡ್ಯಾರೋ?
ನಿನ್ನೆರ ವರ ಹುಡುಕ್ರಿ ಅಂದರ ಇವತ್ತಾಗ್ಲೇ ನಮ್ ತಿರ್ಕಪ್ಪ ಆ ಜುಪ್ನರ್ ಹಳ್ಳಿಯಾಗಿಂದ ತಪ್ಪಿಸ್ಕೊಂಡು ಬಂದಾನ.
ಯಪ್ಪ, ಜಿಪ್ಪಣರ ಹಳ್ಳಿ ನೆನೆಸಿದ್ರ ಹೊಟ್ಟಿ ರುಮ್ ಅಂತತಿ. ಏನಕ್ಕಾಗ್ಯಾವು ಬಂದು ಒಟ್ಟು ಉಪಾಯ ಕೊಟ್ಟು ಬಿಡಿಸಿದ್ಲು. ಇಲ್ಲಾರ ನನ್ನ ಗತಿ ಏನಾಕಿತ್ತೋ ಏನೋ ಯಪ್ಪ, ದೇವ್ರಿಗೆ ಗೊತ್ತ. ಈ ಹಡ್ಬಿಟ್ಟಿ ಮಗನ ಗೌಡನ್ ನೆಂಪುಕೊಂಡ ಜಿಪ್ಪಣರ್ ಹಳ್ಳ್ಯಾಗ ಕುಂತಿದ್ನಿ ಅಂದ್ರ ಅಲ್ಲೇ ಕೊಳಿತಿದ್ದೆ ನಾನು.
ತಿರ್ಕಪ್ಪ, ನಾಳೆ ಮುಂಜಾನೆ ಕನ್ನೆ ನೋಡಕ್ ಹೋಗೇ ಬಿಡುನು.
ಹೌದ್ಲೇ ತಿರ್ಕ, ಇಂಥದ್ದು ಆಂಟಿಕ್ ಪೀಸ್ ಸಿಕ್ಕೇತಿ, ಬಿಡಬೇಡ, ಉಪ್ಪಟ್ನ ಹೋಗಿ ನೋಡಿ ಕಟ್ಕೊಂಡ ಬಿಡ. ಯಾವ ಸೀಮ್ಯಾಗ ಹುಟ್ಟಿದ್ರಲೇ ನಿಮ್ಮ ಅವ್ರ ನಿಮ್ಮ? ಹಾ, ಬಲಿಕ ಬಕ್ರಾ ಮಾಡಕತ್ತೀರ? ಮಾಡ್ತೇನೆ ಮಾಡ್ತೇನೆ ನಿಮಗ.
ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕ ದಯಮಾಡಿ ಒಂದ್ ಲೈಕ್ ಮಾಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ನೀವು ಶೇರ್ ಮಾಡೋದ್ರಿಂದ ಪ್ಲೀಸ್ ನಮ್ಮ ವಿಡಿಯೋ ವೈರಲ್ ಆಕೇತಿ. ನಿಮ್ಮ ಸಹಾಯ ಇಲ್ದ ನಮ್ಮ ಚಾನೆಲ್ ಮುಂದೆ ಬರಕ್ ಸಾಧ್ಯ ಇಲ್ಲ. ಅದಕ್ಕ ದಯಮಾಡಿ ನಮ್ಮ ವಿಡಿಯೋಗಳನ್ನ ಆದಷ್ಟು ಶೇರ್ ಮಾಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ದಯಮಾಡಿ ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ ಪ್ಲೀಸ್. ಸ್ನೇಹಿತರೆ, ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ತಿರ್ಕಪ್ಪ ಜಿಪುಣರ ಹಳ್ಳಿಯಿಂದ ತಪ್ಪಿಸ್ಕೊಂಡ ಮೇಲೆ ಅವ್ರ ಮನೆಯೊಳಗ ಏನೆಲ್ಲ ಘಟನೆ ನಡೀತ ಅನ್ನೋದು ಒಂದು ವಿಡಿಯೋ ಮೂಲಕ ತಿಳಿಸ್ರಿ ಅಂತ ಹೇಳಿ ಕಮೆಂಟ್ ಮಾಡಿದ್ರಿ. ಸೊ ಹಂಗಾಗಿ ತಿರ್ಕಪ್ಪ ಹೋಗಿಂದ ಅಲ್ಲಿ ಏನಾತ ಅನ್ನೋದು ನೋಡ್ರಿ.
ನನ್ನ ಜೀವ ಇರೋ ಮಟ್ಟ ನಾನು ನೆನಪಾರಂಗಿಲ್ಲ. ಒಂದು ಪಾತ್ರೆ ಒಳಗೆ ನೀರು, ನೀ ಹೇಳ್ದಂಗ ಕಾಳು ಕಡಿ ಹಾಕಿಡ್ತಾನೆ.
ಅಷ್ಟು ಮಾಡಿ ಪುಣ್ಯ ಕಟ್ಕೋರಿ. ಎಷ್ಟೋ ಪಕ್ಷಿಗಳ ಸಂತತಿ ಕುಡಿಯಾಕ ನೀರ್ ಸಿಗ್ಲಾರ್ದ, ಹೊಟ್ಟಿಗೆ ತಿನ್ನಾಕ ಕಾಳು ಕಡಿ ಸಿಗ್ಲಾರ್ದ ಸಾಯ್ತಾವು. ಅದಕ್ಕ ಇದು ಒಂದು ನೀವು ಉಪಕಾರ ಮಾಡ್ದಂಗ ಆಕೈತಿ ನಮ್ಮ ಪಕ್ಷಿ ಕುಲಕ್ಕ.
ಖಂಡಿತ ನನ್ನೆಲ್ಲ ವೀಕ್ಷಕರಲ್ಲಿ ಆ, ನಾ ಮನವಿ ಮಾಡ್ತೀನಿ, ದಯಮಾಡಿ ಈ ಬ್ಯಾಸ್ಗಿ ಕಾಲದೊಳಗೆ ನಿಮ್ಮ ನಿಮ್ಮ ಮನೆ ಮೇಲೆ ಒಂದು ಪಾತ್ರೆಯೊಳಗೆ ನೀರು, ನಿಮಗೆ ಶಕ್ತಿ ಇದ್ರೆ ಒಂದು ಪಾತ್ರೆಯೊಳಗೆ ಕಾಳು ಕಡಿ ತುಂಬಿಸಿಡ್ರಿ. ಇಂಥ ಪಕ್ಷಿಗಳಿಗೆ ಪಾಪ ಆಹಾರನೂ ಸಿಗ್ತೈತಿ, ಜೊತೆಗೆ ನೀರು ಸಿಗ್ತೈತಿ. ಈ ಸಂದೇಶ ನಿಮ್ಗೆ ಇಷ್ಟ ಆತೋ ಇಲ್ವೋ ಅನ್ನೋದು ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಅಳಿಯಂದ್ರ.
ರೀ ಅಳಿಯಂದ್ರ.
ಬಂದ್ರ ಬಂದ್ರ ಜಲ್ದಿ ಹೋಗ ಮ್ಯಾಲೆ ಕುಂಬಿ ಮೇಲೆ ಮುಚ್ಕೋದವ್ಡ.
ಅಪ್ಪ ಸತ್ನ್ಯೋ ಯವ್ವ, ನಾನು
ಅವ್ರು ಬಂದ ಇಡೀ ಮನೆ ಹುಡ್ಕೋದ್ರಾಗ ಹಾಂಗ ಮೆಟ್ಲ ಇಳದ ಹೊಳ್ಳಿ ನೋಡ್ದಂಗ ಓಡಿ ಹೋಗ. ಹಿಂದ ಮತ್ತೊಮ್ಮೆ ಈ ಊರ್ ಕಡೆ ತಲೆ ಹಾಕ್ಬೇಡ.
ತಲೆ ಹಾಕುದಲ್ಲ, ಕನಸ್ ಮನಸ್ನ್ಯಾಗ ಈ ಊರ್ ನೆನ್ಸಂಗಿಲ್ಲ, ನಾನು ನೆನ್ಸಂಗಿಲ್ಲ.
ಅಂತೂ ಇಂತೂ ತಪ್ಪಿಸ್ಕೊಂಡ. ನಾ ಮಾತ್ರ ಇವ್ರ ಕಣ್ಣಿಗೆ ಬೀಳಂಗಿಲ್ಲ, ಮೊದ್ಲು ಹೋಗ್ತಾನಿ. ತಿರ್ಕೇಶ್ ಅವ್ರ ಕಾವ್ ಕಾವ್ ಅಪ್ಪ ಅವ್ವ ಅವ್ವ ಸೋಲಾಡಿ ಸುಬ್ಬಿ, ಅಪ್ಪ ನಿನ್ ಮೇಲೆ ಜೀವದಾನ, ನೀ ಅಪ್ಪ ಅನ್ನ ನಾ ಅವ್ವ ಅಂತಾನಿ. ಮತ್ತ ನೀ ಯಾಕೆ ಫಸ್ಟ್ ಅಪ್ಪ ಅನ್ಬೇಕು? ಅದ್ಕ ಅಂದ್ ನೋಡು. ಹ್ಮ್ ಆತ್ ತಗೋ, ಈಗ ನೀ ಅಪ್ಪನ ಹೋದ್ರೆ ನಾ ಅವನು ಒದರ್ತಾನಿ. ಹ್ಮ್ ಅಪ್ಪ ಅವ್ವ
ಯವ್ವ ನಂದು ಯಾಕೋ ಅಳಿಯಂದ್ರ ಏನಾರ ಚೇಷ್ಟಿ ಮಾಡಿದ್ರ?
ಯವ್ವ ನಿಂದು ಹುಚ್ಚ ಹುಡುಗರು. ಹ್ಮ್ ಅಳಿಯ ಅಲ್ಲವ, ಮನಿ ತೊಳಿಯ. ಯಾಕೆ ನಿಂದಿ? ನನ್ನ ಗಂಡ ಅದಾವ, ಚಂದಗೆ ಮರ್ಯಾದೆ ಕೊಟ್ಟು ಮಾತಾಡ. ಹ್ಮ್ ಅಷ್ಟು ಮರ್ಯಾದಸ್ತಿದ್ರ ಅವ ಯಾಕೆ ಹಿಂಗ ಕಳ್ರಂಗ ಓಡಿ ಹೊಕ್ಕಿದ್ನ?
ಅಳಿಯಂದ್ರ ಓಡಿ ಹೋಗ್ಯಾರ?
ಅಳಿಯಂದ್ರ ಓಡಿ ಹೋಗ್ಯಾರ ಹೆಂಗ? ಎಲ್ಲ ಈಕಿಲಿಂದ ಆಗಿದ್ದಪ್ಪಾಜಿ. ಅವ್ರಿಗೆ ಹೆಂಗೆಂಗಾರ ಮಾತಾಡಿದ್ಲು, ಮನಸ್ಸಿಗೆ ಬಹಳ ನೋವು ಮಾಡ್ಕೊಂಡ್ಬಿಟ್ರ ಅವ್ರು. ಮನಸ್ಸಿಗೆ ನೋವು ಆತಂದ್ರ ತಲಿ ಬಾಳ ಓಡ್ತೈತೆ ಅನ್ನೋದು ಈ ಪೆದ್ದಿಗೆ ಅರ್ಥ ಆಗ್ಲೇ ಇಲ್ಲ. ಆ ಹುಚ್ಚ ನನ್ನ ಮಗಗ ತಲೆಯಲ್ಲಿತ್ತೆ ಓಡಾಕ.
ಅಲ್ಲ ನಂದು ನಿಂದು ಇಷ್ಟೆಲ್ಲ ಕಟಬಾದ್ರ ಬಾಗ್ಲ ಹಾಕೇವಿ, ಓಡಿ ಹಾಕದಾರ ಹೆಂಗ್ ಹೋದಾವ?
ಅಲ್ರಿ, ಒಂದು ವಾರ ಆಗಿತ್ತು ಉಪವಾಸ ಇದ್ದ, ಇವತ್ತಿಂದ ರಾಜಭೋಗ ಊಟನೂ ಮಾಡಿಲ್ಲ. ಅವ್ರಿಗೆ ಓಡಿ ಹೋಗಾಕ ಶಕ್ತಿ ಎಲ್ಲಿಂದ ಬಂತೆ? ಆ ತಡಿಬೆ, ಹೆಂಗ್ ಓಡಿ ಹೋದ್ರಂತ ತೋರಿಸ್ತಾನೆ. ಏಕ್ ದೋ ತೀನ್.
ಇದೇನ ಮಗಳ ಕೈಗೆ ಬಂದಿತ್ತು ತುತ್ತು, ಇನ್ನೇನು ಬಾಯಾಗ ಹೋಗೋದಿತ್ತು. ಅಷ್ಟ್ರಾಗ ಎಲ್ಲಿಂದ ಬಂತು ಏನೋ ಬಿರುಗಾಳಿ, ಎಲ್ಲ ನಮ್ಮ ಆಸೆ ನುಚ್ಚು ನೂರಾತ.
ಅಪ್ಪ ತಲೆ ಕೆಡ್ಸ್ಕೊಬೇಡ, ನಿನ್ನ ಆಸೆನ ನಿರಾಸೆ ಆಗಾಕ ನಾ ಬಿಡುದಿಲ್ಲ. ತಿರ್ಕಪ್ಪನ ಹ್ಮ್ ಪಡ್ಕೊಂಡ ಪಡ್ಕೋತೀನಿ, ಅದು ನಿನ್ನ ಭ್ರಮೆ. ತಿರ್ಕಪ್ಪನ್ಕರು ಓಡಿ ಹೋದ ಬಿಟ್ಟೆ, ಈಗ ಉಳ್ದಿರೋದು ನಮ್ಮ ಕೃಷ್ಣಪ್ಪನ ನಮ್ಮ ಪಾಲಿಗೆ.
ಅಂದು ನೀ ಹೇಳ್ತಾ ಇರೋದು ಸಾಧ್ಯಲ್ಲದ ಮಾತು.
ನೋಡಪ್ಪಾಜಿ, ಮೂರ್ ಕೋಟಿ ಆಸ್ತಿಗೆ ನಾ ಯಜಮಾನಿ ಆಗ್ಬೇಕ, ಹಂಗಂದ್ರ ನಾ ಇಲ್ಲಿಂದ ಪೋಟ್ ಆಗ್ಬೇಕ.
ಪೋಟಾಕಿಯ
ಪೋಟಕ್ಕೆ ಎಲ್ಲ ಬಿಡ, ನಾ ಇಲ್ಲಿಂದ ಮಾತ್ರ ಹೋಗೋದಿಲ್ಲ. ನನ್ನ ಕೃಷ್ಣಪ್ಪನ ಬಿಟ್ಟಿರೋ ಶಕ್ತಿ ನನ್ನಲ್ಲೇ ಇಲ್ಲ. ಹ್ಮ್ ಅಪ್ಪಾಜಿ, ನಾ ನನ್ನ ತಿರುಕೇಶನ್ನ ಮದುವೆ ಆಗಾಕ ಹೋಗಾಕುಂತಾನಿ. ದಯವಿಟ್ಟು ನನ್ನ ಹುಡ್ಕೋ ಪ್ರಯತ್ನ ಮಾಡ್ಬೇಡ್ರಿ ಮಾಡ್ಬೇಡ್ರಿ. ಲೇ ನಂದು, ನಾ ಬರೋದಿಲ್ಲ, ನನ್ನ ಕರ್ಕೊಂಡು ಹೊಂಟಿ. ನಿಂದು ನಿನ್ನ ನಾ ಕರ್ದಿಲ್ಲ ಬಾ ಅಂತ ಹೇಳಿ ನೀನಾಗ್ಲೇ ಬರಾಕತ್ತಿ.
ಇದೇನಾಗುಂಡಿ, ಹಳ್ಯಾನು ಹೋದ ಮಗಳು ಹೋದ್ಲ.
ಚಲೋ ಆತಲ್ರಿ, ಮದ್ವಿ ಖರ್ಚು ಎಲ್ಲ ಉಳಿತಾಯನ ಅಂತ.
ಹೌದಲ್ಲ ಗುಂಡಿ, ನನ್ ತಿಲ್ಯಾಗ ಈ ವಿಚಾರ ಉಳ್ದಿದ್ದೇ ಇಲ್ಲ.
ಇರ್ಲಿ ಬಿಡ್ರಿ, ಪಾಪ ನಿಮ್ಮ ತಲೆ ಮೇಲೆ ಏನೈತ್ರಿ ಹೊಳ್ಯಾಕ?
ಅದು ಕರೇನ.
ಕಾವ್ ಕಾವ್.
Sureshappa ಮತ್ತಿನ್ ಯಾವಾಗ ಬರವ?
ಶನಿವಾರ ಬರ್ತಾನಿ, ಐತಾರ ದಿನ ಇದ್ದು ಮತ್ತ ಸೋಮವಾರ ಬೆಳಿಗ್ಗೆ ಹೊಕ್ಕನಿ. ಅಲ್ಲ ಸೂರ್ಯ, ಸೋಭಾವನ್ನು ಕರ್ಕೊಂಡ್ ಬಂದ್ಬಿಡ್ಬೇಕಾಗಿತ್ತು. ಒಬ್ಬೇಕೆ ಆಕಳ ಮನ್ಯಾಗ. ಯಪ್ಪ, ಆಕಿಗೆ ಒಬ್ಬೇಕೆ ಇರೋದು ಭಾರಿ ಐತಿ ಮನಸ್ಸು, ಅದಕ್ಕ ಇರ್ವಲಕ ಆಕಿಗೆ ಹಿಂಗ ಗದ್ದಲ್ದಾಗ ಹೊಂದಂಗಿಲ್ಲ ಅಂತ.
ಆದ್ರೂ ಸೂರ್ಯಪ್ಪ ಬರ ಮುಂದ ಒಂದ್ ಮಾತು ಖರಿ ನೋಡು, ನನ್ನ ಕರ್ದಿಲ್ಲ ಅನ್ನೋ ಅನಸ್ಕೋಬೇಡ. ಏನ ಆಕಿ ಮನಸ್ಸಿದ್ರ ಬರ್ತಾಳ, ಇಲ್ಲಂದ್ರ ಇಲ್ಲ. ಅದಕ್ಕೇನ್ ಸಂಬಂಧ?
ಅಲ್ವೇವ, ಇಲ್ಲಿ ಇರಾಕ ಮನಸ್ಸಿಲ್ದನೆ ಬೇರೆ ಮನಿ ಮಾಡ್ಕೊಂಡು ಹೋಗ್ಯಾಳ, ಮತ್ತೇನ ಬರ ಮುಂದ್ ಕರೆಯಕ್ ಹೋಗ್ಲಿ? ಹಂಗಂದ್ರೆ ಹೆಂಗಪ್ಪ ಸೂರ್ಯ, ಬಿಡದನಿದು? ಹಾ, ಬಿಡೋದಲ್ಲ. ಈಗ ನೀವ್ ಒಬ್ಬವನ ಇಲ್ಲಿ ಬರೋದು ಇರೋದು ಎಷ್ಟಕ್ ಸರಿ ಅನಸ್ತತಿ? ಬರ ಮುಂದ ಕರ್ಕೊಂಡ್ ಬಾ ಆಕಿನು, ಏನಾಗುದಿಲ್ಲ.
ಗಂಡ ಹೆಂಡತಿ ಮೊಮ್ಮಕ್ಕಳ ಕಾಣ ವಯಸ್ಸು ಬಂತ, ತಲೆಯಾಗ ಬುದ್ಧಿ ಅನ್ನೋದ ಇಲ್ಲ ನೋಡಿ ನಿಮಗ. ಹಂಗ ಬಿಡ ಎತ್ತಿ, ನೀವತ್ತಿದ್ದಿದ್ ಮನಸ್ಥಿತಿ ನಾಳೆ ಇರಂಗಿಲ್ಲ. ಹಂಗ ಅದನ್ನ ಹಿಡ್ಕೊಂತ ಹೋದ್ರ ನಡೆಯಂಗಿಲ್ಲ. ಹ್ಮ್ ಅಂದಾಕರ ಸೊಕ್ಕಿನ ಮೂಳೆಕಿ ಸೋಬಿ ಹೊಕ್ಕಿ ಸೊಕ್ಕು ಇಟ್ಟು ದೌಡ ಕಡಿಮೆ ಆಗೋದಿಲ್ಲ ತಗಿ. ಪರ್ವೇಟ್ ಇರ್ಬೇಕಂತ ಹೇಳಿ ಸಿಟಿಯಾಗ ಮನಿ ಹಿಡ್ಕೊಂಡು ಹೋಗ್ಯಾಳ. ಹೊಕ್ಕಿಗೆ ಈ ಮನಿಗ್ ಬಾ ಅಂದ್ಯಾ, ಮುಗೀತು ಬಿಡು, ಬಂದಂಗ ಆತ.
ಅಪ್ಪ ಅವ್ವ ತಮ್ಮಂಗ ತಿಳ್ಕೊಂಡಾರ್ಬಿ, ಅಷ್ಟು ಸರಳ ಇಲ್ಲಿ ತೆಗಿ ಅವ್ರು. ಏನ್ ಮಾಡಕ್ಕಾಗೋದಿಲ್ಲ, ಸುಮ್ನ ಅಡ್ಜಸ್ಟ್ ಮಾಡ್ಕೊಂಡು ಹೋಗುದ್ ನೋಡು ಅಷ್ಟಪ್ಪ.
ಮಾವಾರ ಅತ್ತಿಯರ, ನಾನು ಮತ್ತೆ ಸಜ್ಜಾಗೇನ್ರೆ ಹೋಗಾಕ, ಅದಕ್ಕ ಬಸ್ ಸ್ಟ್ಯಾಂಡಿಗೆ ಹೋಗುನ್ರೆ. ಪ್ರೇಮ, ನೀವೆಲ್ಲ ಬ್ಯಾಗ್ ತಂದು ಹೊರಗಿಡ್ಬೆ. ಏನ ಸುರೇಶಪ್ಪ ಮತ್ತೆ ಹುಬ್ಬಳ್ಳಿಗೆ ಹೊಕ್ಕನಿ ಕಾರ್ ತಗೊಂಡು, ಸಂತೂನು ಹೊಕ್ಕನ ಕಾರ್ನಾಗ, ನಿನ್ನ ಅಲ್ಲೇ ಬಿಟ್ಟು ಹೊಕ್ಕಾರ. ಹೋಗ್ಬಿಡು ಅವ್ರ ಕುಟಾಗ ಕಾರ್ನಾಗ. ಮತ್ತ್ಯಾಕ ಬಸ್ಸಿಗೆ ಹೋಗ್ತೀರಿ ನಿಮ್ಮ ಮಾವ ನೀನು? ಸುರೇಶ್ ಅಣ್ಣರ್ ಕೂಡ. ಅಯ್ಯೋ, ಮೊದ್ಲ ಶೋಭಾ ಕೆಟ್ಟ ಸಂಶೋಧಕ್ಕೆದಾಳ, ನಾ ಅವ್ರ ಕೂಟ್ ಕಾರ್ನಾಗ ಹೋದ್ನಿ ಅಂದ್ರೆ ಮತ್ತ ಏನಾರ ತಿಳ್ಕೊಂಡು ಸುಳ ಒಂದ್ ಕೆಡ ಜಗಳ ಮಾಡ್ಕೋಬಾರ್ದು. ಒಲ್ಲೆ ಅಂತ ಹೇಳ್ಬಿಡ್ಲೇನ? ಒಲ್ಲೆ ಅಂದ್ರೆ ಯಾಕೆ ಒಲ್ಲೆ ಅಂತ ಅಂತ ಕೇಳ್ತಾರ, ಏನ್ ಹೇಳಿ? ಎತ್ತಿ ಬ್ಯಾಡ ಬಿಡ್ರಿ, ಬಸ್ಸಿಗೆ ಹೋಗ್ತೀವಿ ನಾವ ಪಾಪ. ಮತ್ತ ಅವರು ಸುರೇಶ್ ಅಣ್ಣಾರು ಮತ್ತ ಸಂತು ಅಣ್ಣಾರು ಏನಾರು ಕೆಲಸ ಇರ್ತಾವ ನನ್ನ ಸಂಬಂಧ ಪಾಪ, ಮತ್ತ ಅವ್ರಿಗೆ ತಡ ಆಗೋದ್ ಬೇಡ. ಅದಕ್ಕೆ ಮಾವಾರು ಬರ್ತಾರ ತೋರಿ ಕಳ್ಸಾಕ. ಅಕ್ಕವ ಅವ್ರಿಗೇನು ಲೇಟ್ ಆಗಂಗಿಲ್ಲ. ಏನ ನಾನು ಆಫೀಸ್ಗೆ ಹೋಗ್ಬೇಕು ಇವತ್ತ, ಎಲ್ಲಾರು ಒಟ್ಟಿಗೆ ಹೋಗುನು. ಏನ ನಡಿ, ಬ್ಯಾಗ್ ತಗೊಂಬರೋನು ಎಡುನ್ ಡಿಕ್ಕ್ಯಾಗ. ನೀನು ಬರ್ತೀಯಾ ಮಲ್ಲಿಕಾ? ಹಾ ಸರಿ ಆತ್ ತಗೋ, ಹಂಗಾರ ಹೋಗುನು. ಚಲೋ ಆತ್ ಬಿಡು, ಮಲ್ಲಿಕಾ ಅವನು ಬರ್ತಾ ಅಂತ ಉಷ್ಟ್ರು ಕೂಡಿ ಹೋಗ್ರಿ ವಾ ಹಂಗಾರ. ಹಾ ನಾನು ನಿಮ್ಮ ಮಾವ ಆಳ್ ಬರ್ತಾವು. ಹತ್ತಿ ಹೊಲ ಏನ್ ಬ್ಯಾಡದ ಸೂರಾಗೈತಿ, ಬಡ ಬಡ ಹತ್ತಿ ಬಿಡಿಸ್ಕೊಂಡ್ ಬರ್ತೇವೆ ಒಂದ್ ವಾರದಾಗ. ಹಾ ಆತ್ ತಗೋರಿ ಅತ್ತಿ, ಹೋಗಿ ಬರ್ಲೆ?
ಅತ್ತಿಗೆರ ಓಸು ಬ್ಯಾಗ ಹೊರಗ್ ತಂದು ಇಡ್ರಿ, ನಾನು ಗಾಡಿ ತೆಗಿತೀನಿ.
ಹ್ಞೂನ್ರಿ ಅಣ್ಣ.
ಮಲ್ಲಿಕಾ, ಆಫೀಸ್ ಬ್ಯಾಗ್ ತಗೊಂಬ ನಂದು.
ಹ್ಞೂನ್ರಿ. ನಡಿ ಪ್ರೇಮಕ್ಕ. ಪ್ರೇಮವ್ವ ಹೋಗ್ ಬರ್ತೀಯವ? ಹ್ಞೂ ಯತ್ತಿ, ಹೋಗ್ ಬರ್ತೇನೆ. ಯಮ್ಮ ಹೋಗ್ ಬರ್ತೇನೆ. ಅದೇ ಹೋಗಿ ಬಾರ ಯವ್ವ, ನನ್ನ ಕೂಸ ಒಂದು ದೊಡ್ಡ ವ್ಯಕ್ತಿ ಆಗುವ ನೀ ತಾಯಿ. ಮಾವರ ಹೋಗಿ ಬರ್ತೇನ್ರಿ.
ಹೋಗಿ ಬರುವ ಪ್ರೇಮವ್ವ, ಏನ ಆರಾಮಿರು, ಏನಾರ ಬೇಕಾದ್ರೂ ನನಗೊಂದು ಫೋನ್ ಮಾಡಿವ. ಹಾ, ನಾ ತಗೊಂಬಂದ್ ಕೊಡ್ತೇನೆ.
ಹ್ಞೂನ್ರಿ ಮಾವರ. ಪ್ರೇಮ ಶನಿವಾರ ಆಯ್ತಾರ ಬಂದು ಹೋಗುವ. ಹ್ಞೂ ಯತ್ತಿ, ಬರ್ತೇನೆ. ಅಕ್ಕವ ಹೋಗಿ ಬರ್ತೀಯಾ? ಹ್ಞೂ ಮಲ್ಲಿಕಾ, ನೀನು ಆರಾಮ್ ಹೋಗಿ ಬಾ ಪುನಃ. ಆಯ್ತು ಅಕ್ಕವ, ನೀ ಏನಾರ ಫ್ರೀ ಇದ್ದಾಗ ನನಗೆ ಫೋನ್ ಮಾಡೋದು ಮಾತ್ರ ಮರಿಬೇಡ. ಹಾ ಇಲ್ಲ ನೀನು ಫೋನ್ ಹಚ್ಕೊಂತೀರ. ಆತ್ ತಗೋ ಅಕ್ಕವ, ನಡಿ. ಯತಿ ಯಮ್ಮ ಮಾವಾರ ಬರ್ತೇನೆ ತೋರಿ.
ಹೋಗಿ ಬಾ.
Shankara ಸುಳೆ ಮಗ ಮಾಡಿದ್ದು ಒಂದಲ್ಲ ಎರಡಲ್ಲ.
ಆದ್ರ ಹಲ್ಲ ಘಾಟ್ ಹತ್ತಕ್ಲಿ ಉತನಾಯಿ ಬಂಗಾರದಂತ ಹೆಂಡತಿ ಬಿಟ್ಟು ಹೋಗಿ ಎಷ್ಟು ಗೋಳ ಮಾಡ್ತ ನೋಡು. ಬರ್ಲಿವ ಇವತ್ತಿಲ್ದ ಹತ್ತು ವರ್ಷಕ್ಕ ಮಾಡ್ತೇನೆ ಅವನ ಬರಬ್ಬರಿ. ಎಷ್ಟು ದೊಡ್ಡ ಮೋಸ ಮಾಡಿ ಹೋದ ಪಾಪ ಪ್ರೇಮವ್ವ. ಸಣ್ಣ ವಯಸ್ಸಿನಾಗ ಮದುವೆ ಮಾಡ್ಕೊಂಡು ಗಂಡ ಇಲ್ದರಂಗ ಇರ್ಬೇಕ. ಯಾಕರ ದೇವ್ರು ಇಂಥ ಮಕ್ಕಳು ಕೊಡ್ತಾನ ಏನ? ಹಂಗಂದ್ರ ಹೆಂಗ ಲಕ್ಷ್ಮವ್ವ, ಜೀವನದಿಂದ ಕೆಟ್ಟದ್ದು ಇರ್ತೈತಿ, ಚಲೋದು ಇರ್ತೈತಿ. ಎದನ್ ಕೊಡ್ತಾನ ದೇವ್ರು ಅದನ್ನ ಈಜ್ಕೊಂತ ಹೋಗಿ ದಂಡಿ ಸೇರೋದ್ವ.
ಪಾಪ ಮಲ್ಲಿಕ ಅವನು ಜಗ್ಗ ಹಚ್ಕೊಂಡಿದ್ಲು ಅಕ್ಕವ ಅಕ್ಕವ ಅಂತೇಳಿ. ಆಕಿ ಹಿಂದ ಮುಂದ ಇರಕಿ ಜೀವನ ಅನ್ನೋದು ಎಲ್ಲಾರನು ಒಂದೊಂದು ದಿಕ್ಕಿಗೆ ಕರ್ಕೊಂಡು ಹೊಂಟು ಬಿಡ್ತೈತಿ. ನಮ್ ಕೈಯಾಗ ಏನಿಲ್ಲ.
ಹೊರಗ್ ಮಠ ಹೋಗಿ ಕಳಿಸ್ ಬರ್ತಾನೆ. ಹೋಗ್ಯವ ಗೌಡಪ್ಪ, ಒಟ್ಟು ಹೊಲದ ಕಡೆ ಲಕ್ಷ್ಯ ಇಡ್ರಿ. ಇನ್ನ ಮಳಿ ಒಂದು ಒಡೆಯಾಡ್ತೈತಿಪ್ಪ, ಬಂದಷ್ಟು ಪೀಕ್ ತಂದು ಮನ್ಯಾಗ ಇಟ್ಕೊಂಡು ತಣ್ಣಗ ಕುಂದರ್ರಿ.
ಹ್ಞೂ ಬೇಯವ್ವ, ಒಟ್ಟು ಚಾ ಕೊಟ್ಲಂದ್ರ ಕುಡಿದು ಹೋಗೇ ಬಿಡ್ತಾನಿ.
ನೋಡಪ್ಪ, ಆ ಸಿಕ್ಕವನ
ನಾ ಕಾಳು ಸಿಕ್ಕಾವ ಈಕಿ ನಾನು ಅಂದ್ರ ಆರ್ ಮಂದಿ ಅಕ್ಕಿವಿ. ಅದ ಒಂದ್ ಮೂರ್ ದಿನ ಬಿಡಿಸಿದ್ವಿ ಅಂದ್ರ ಆಯ್ತು ಕತೆ. ಅದಕ್ಕ ಈಗ ನಾಳೆ ಮುಂಜಾನೆ ಎದ್ದು ಹೋಗಬೇಕು.
ಪಾರಿ, ರೇಣಿ, ಪಾತವ್ವ, ಪಾರವ್ವ ಅವ್ರನ ಹತ್ತಿ ಬಿಡ್ತಾರೆ.
ಹ್ಞೂ ಬೇಯವ್ವ, ಅವ್ರಿಗೆ ಹೇಳೇನಿ.
ಹಾ ಆತಳ ಹೊಲ್ದಾಗ ಬರೀ ಮಾತಾಕವ, ಕೆಲಸ ಏಟಾಕತೆ ಏನ?
ನಾ ಇರಂಗಿಲ್ಲ ಬೇಯವ್ವ, ನೀ ಏನು ತಲೆ ಕೆಡ್ಸ್ಕೊಬೇಡ.
ಆತ್ ತಗೋರಪ್ಪ, ಯಾಕಾಗ ಹೊಲ್ದಕ್ಕ.
ತಡಿಯವ್ವ ಬಂದೆ.
ಲಕ್ಷ್ಮಕ್ಕ, ಲಕ್ಷ್ಮಕ್ಕ ಎಲ್ಲಿದಿ? ಅರೇ ಶಾಂತಂದು ಅಮ್ಮ, ಲಕ್ಷ್ಮೀ ಅಕ್ಕ ಎಲ್ಲದಾರು? ಯಾರು ಬಂದ್ರ ನೋಡ ಇವ್ರು ಬಿಂಜಾಲ್ಯಾರ. ನೋಡ ನೋಡ, ಕೂಲಿ ಅಂದ್ರ ಹನ್ನೊಂದಾದ್ರೂ ಹೊತ್ತಲ ದಾಟಿ ಹೊರಗ್ ಬರುದಿಲ್ಲ. ಈಗ ತಮ್ಮ ಕೈಯಾಗಿಂದಲ್ಲ ತೂಕದ ಹತ್ತಿ ಎಷ್ಟಿರ್ಬೇಕು ನೋಡು. ಉಂಡ ನೀರು ಉಗುಳ್ಯಾರ ಇಲ್ಲ ಮನ್ಯಾಗ, ಎಟ್ಟು ದೌಡ ಬಂದಾರ. ಅಂತಮ್ಮ ಹೊಲಕ್ ಹೋಗ್ಯಾನ ಲಕ್ಷ್ಮಕ್? ಮತ್ತೆ ಹೊಲಕ್ ಹೋದ್ನಂತ? ಅಯ್ಯಯ್ಯ ಬೇಸ್ ಬಿಡುವ, ನಮ್ಮನ್ ಬಿಟ್ಟ ಹೋಗ್ಯಾಲ. ಪಡ್ಕೊಂಡಿ ವ್ಯಾಪಾರಕ್ಕ ತೂಕದ ಹತ್ತಿವ ದೌಡ್ ಮಾಡಿ ಹೋಗೋನು, ಮನ್ಯಾನ ಬಾಳೆ ಏಟ್ ಮಾಡಿದ್ರು ಮುಗಿಯಂಗಿಲ್ಲ ಅಂತ ಹೇಳಿ. ಅರೇ ನಮ್ದ ಕಬಿ ಬಂದ ಮೀನಾಕ್ಷಿಂದ ಅಕ್ಕಂದ ಬಾಗಲ್ದಾಗ ಕುಂತಾರು, ಜಿಡ್ಡು ಹಿಡದ್ ಬಿಟ್ಟೈತ್ ನೋಡ್ರಿ ತಲಿ. ರತ್ತಿಗ ವಟ ವಟ ಕೇಳಿ ಕೇಳಿ ಸಾಕಾಗ್ ಬಿಡ್ತೈತಿ. ವಾ ಒಂದ ಇದ್ದಿದ್ದ ಆ ನಮ್ನಿ ತಲಿ ಹಿಡಿಸ್ತಾಳೆ ಇವನ, ಮತ್ತೆ ಯಾರು ಬರತ್ಲೆ. ಇದೇನೇವ ಶಾಂತಮ್ಮ ಹೂ ಇಲ್ಲ ಹಾ ಇಲ್ಲ ಮರೆ ಮಕ ನೋಡ್ತತಲ್ಲ. ಬಿಟ್ಟರ ಬಾಯಿ ನೋಡ ಯವ್ವ ಇವ್ರು. ಅಯ್ಯಯ್ಯೋ ಲಕ್ಷ್ಮಕ್ಕ ಹಿತ್ತಲಾಗ ಅನ್ನ ಕುಂತಿದ್ಲು. ಶಾಂತಮ್ಮಂದು ಕಿವ್ಯಾಗ ಆ ಕಿವಿ ಕೇಳಾರ್ದಕ್ಕೊಂದು ಬಿಳೆಯ ಮಿಷಿನ್ ಹಾಕಿದ್ರಲ್ಲ, ಅದನ್ನೆಲ್ಲ ಕಳ್ಕೊಂಡತಂತ ಇದು ಮುದುಕಿ. ಅದ್ರ ಮನಿ ಹಾಳ್ ಮಿಂಡ್ರ ಇಲ್ಲಿ ಇವ್ರ. ನೋಡು, ನನ್ನ ಕಿವ್ಯಾಗಿನ ಮಿಷಿನ್ ಕಳ್ದಿದ್ದು ನಮ್ಮ ಬಿಂಜಾಲಿ ಹೋಗಿ ಆಗ್ಲೇ ಈ ಬಿಡಾಡ್ಯಾರ ಮುಂದೆ ಹೇಳಾಳ. ತಡಿ ತಡಿ, ನಾನು ಕಿವಿ ಕೇಳಾರ್ದರಂಗ ಸುಮ್ಮನೆ ಕುಂದಿರ್ತೇನೆ. ನೋಡ ನೀವ್ರು ಏನೇನ್ ಮಾತಾಡ್ತಾರ ಏನ. ಮತ್ತೆ ಇಲ್ಯಾಕ ಸುಳ ಹೊತ್ತಗಳಾತೀರಿ? ಬಡ ಬಡ ಹೋಗೋಣ ಹೊಲಕ್ಕ. ಹೊಲಕ್ಕೆ ಹೋಗ್ತೀರ? ಹಾ ಮಾಡ್ತಾನ ತಡಿ. ಅರೇ ಮೀನಾಕ್ಷಿ, ಪರವ, ರೇಣವ, ಪಾತವ ಇವ ಬಂದೇ ಇಲ್ ಬಿಡುವ ಮನಿ ಕಡೆ. ಇಲ್ ಬಿಡ್ಬೆ, ಹತ್ತಿ ಹೊಲ ಕುಣಿತಾವ. ಈಗ ಒಟ್ಟ ದುಡಿಮಿ ನಿನ್ ಮನ್ಯಾಗ ಬಂದ್ ಕುಂತ್ರ ಏನ್ ಸಿಗ್ತತಿ? ಹ್ಮ್ ಏನ ಅಂತೀರ್ವ, ಯಾಕ ಕಿವಿ ಇತ್ತಿತ್ಲಾಗ ಕೇಳಬಲ್ಲು ವಯವ. ಕುಂದ್ರಿ, ಕುಂದ್ರಾಕ ಏನೈತಿ, ಹೊಲದ ಕಡೆನ ಹೋಗ್ತೇ ತಗೋ. ಏನ ಅಂತೀರಿ? ಏನಿಲ್ಲ, ನಮ್ ಲಕ್ಷ್ಮವ್ವ ಹೊರಗ್ ಹೋಗ್ಯಾಳ, ಇಲ್ಲೇ ಬರ್ತಾಳ, ಚಾ ಕಿಟ್ಟಾಳ ಅಂತ. ಯವ್ವ ಚಾ ಮಾಡಿ ಕುಡಿಯನ್ನ ಕುಡಿದು ಹೊಲಕ್ ಹೋಗುವಂತ್ರಿ. ಏನ ಕುಂದ್ರಿ, ಯಾಕ ಅವಸರ ಮಾಡ್ತೀರಿ? ಬೇಷಾತ್ ಬಿಡು, ಚಾ ಕಿಟ್ಟ ಅಂತ ಚಾ ಕುಡ್ದ ಹೋಗೋಣಂತ. ಹೌದ್ ತಗೋ ಪರಕ, ಹಂಗ ಮಾಡೋಣ. ಲಕ್ಷ್ಮಕ್ ಬರ ಮಟ ಕುಂತ ಬಿಡೋಣ.